ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಹೇಳಿದ್ದೆ ಇವತ್ತು ಟೈಟಲ್ ಲಾಂಚ್ ಅಂತ, moda kavida vatavarana. But ಇನ್ನೊಂದು ಸರ್ಪ್ರೈಸ್ ಇದೆ, ಏನಂದ್ರೆ ಇಲ್ಲಿ ಹೀರೋ ಕೂಡ ಲಾಂಚ್. ಹೀರೋ ಬೇರೆ ಯಾರಲ್ಲ, ನಮ್ಮ ಮನೆ ಮಗ. ಮನೆ ಮಗ ಅಂದರೆ ನಮ್ಮ ಪ್ರೊಡಕ್ಷನ್. ಯಾಕಂದರೆ ಅವ್ರನ್ನ ಕರಿಬೇಕಾದ್ರೆ ನನ್ನ ಮಗನೇ ನನ್ನ ಮಗನೇ ಅಂತ ಕರಿತಿದ್ದೆ. ಸೊ ಅಂದರೆ 2014ರಲ್ಲಿ ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಪ್ಲ್ಯಾನ್ ಮಾಡಿದಾಗ ಅವರು ಪ್ರೊಡಕ್ಷನ್ ಜೊತೆ ಇದ್ದರು, ಆರ್ಟಿಸ್ಟ್ ಆಗಿದ್ದರು. ಜೊತೆಗೆ 2014ರಿಂದ ನಂದೆಲ್ಲ ಪ್ರೊಡಕ್ಷನ್ಸಲ್ಲೂ ಅವರು ಇನ್ವಾಲ್ವ್ ಇದ್ದರು. ಒಂದ್ರಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು, ಆಮೇಲೆ ಅಲ್ಮೇಲಮ್ಮ ಟೈಮಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು. ಅವ್ರು ಪ್ರತಿ ಸಲ ನಾನು ಕತೆ ಹೇಳ್ಬೇಕಾದ್ರೆ ಅವ್ರು ಕೇಳೋರು, ಸರಿ ಕತೆ ತುಂಬ ಚೆನ್ನಾಗಿದೆ, ಇದು ಹೀರೋ ಯಾರು ಅಂತ. ನಾನು ಅದ್ರ ತಕ್ಕನಾದ ಹೀರೋಗಳ ಹೆಸರು ಹೇಳ್ತಿದ್ದೆ. ಅವಾಗ ಒಂಚೂರು ಬರ್ನಿಂಗ್ ಸ್ಮೆಲ್ ಬರ್ತಾ ಇತ್ತು. ಸೊ ಫೈನಲಿ ಗೊತ್ತಿತ್ತು ಶೀಲಂ ಬಂದಿದ್ದು ಆರ್ಟಿಸ್ಟ್ ಆಗಬೇಕು ಅಂತಲೇ ಬಂದಿದ್ದು. ಬಟ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಸಬ್ಜೆಕ್ಟ್ ಡಿಸ್ಕಸ್ ಮಾಡ್ತಾ ಮಾಡ್ತಾ, ಸರ್ ಇದಕ್ಕೆ ಯಾರು ಹೀರೋ ಅಂದಾಗ ಅವ್ರಿಗೆ ಆಲ್ರೆಡಿ ಹೋಗಿತ್ತು ಬೇರೆ ಯಾರು ಇರ್ತಾರೆ ಅಂತ. ಇಲ್ಲ, ಇದಕ್ಕೆ ನೀವೇ ಹೀರೋ ಅಂತ ಹೇಳಿ ಸೊ ಶೀಲಮ್ನ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ. ನನ್ನ ಬ್ರದರ್ ಥರ, ಬ್ರದರ್ ಫ್ರಮ್ ಅನದರ್ ಮದರ್. ಸೊ ಶೀಲಂ, ಶೀಲಂ ಶ್ರೀಶೈಲಂ ಇದೆಯಲ್ಲ ಟೆಂಪಲ್ ಶ್ರೀಶೈಲಮ್, ಅದರದ್ದೇ ಇವ್ರ ಮನೆ ದೇವರು. ಅಲ್ಲಿಂದ ಶೀಲಂ ಅಂತ ಇಟ್ಟಿದ್ದಾರೆ.
ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೆ, ಯೂಟ್ಯೂಬರ್ಸ್ಗೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗೆ ನಮಸ್ಕಾರ. ನಾನು ಜಾಸ್ತಿ ಏನು ಮಾತಾಡಲ್ಲ, ಯಾಕೆಂದರೆ ಫುಲ್ ಕಾನ್ಸಂಟ್ರೇಷನ್ ಸಾಂಗ್ ಮೇಲೆ ಇತ್ತು. ಸೊ ಪ್ರಿಪೇರ್ ಏನು ಆಗಿಲ್ಲ. ಸೊ ಸುನಿ ಸರ್ ಪ್ಲಾನ್ ಆಗಿ ಗುರುಪೂರ್ಣಿಮೆ ದಿನ ಶಿಷ್ಯನ್ ಲಾಂಚ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ಕೃತಜ್ಞತೆ ಸರ್. moda kavida vatavarana ಹೇಳ್ಬೇಕಾದ್ರೆ ಇದು ನನ್ನ ಅದೃಷ್ಟ. ಯಾಕಂದರೆ ಈ ಸಿನಿಮಾದಲ್ಲಿ ಮಾಡಿರೋ ಟೆಕ್ನಿಷಿಯನ್ಸು ಸ್ಟಾರ್ಗಳ ಜೊತೆ ಮಾಡಿರೋ ಟೆಕ್ನಿಷಿಯನ್ಸ್ ಆ್ಯಕ್ಚುಲಿ. ಸೊ ಈ ಒಂದು ಕನ್ಸಾಲಿಡೇಷನ್ ಟೀಮ್ ಏನಿದೆ, DOP Santosh sir ಆಗಿರ್ಬೋದು, music Judah Sandhy, editor Aditya and art director Raghanna and production banner Ramesh sir and friends. So ಈ ಕನ್ಸಾಲಿಡೇಷನ್ ಟೀಮ್ನ ಇಟ್ಕೊಂಡು ಯಾವುದೇ ಸ್ಟಾರ್ಗೆ, ಸೂಪರ್ ಸ್ಟಾರ್ಗೆ ಅಪ್ರೋಚ್ ಮಾಡಿದ್ರೆ ಖಂಡಿತ ಎಸ್ ಅಂತಾರೆ. ಸೊ ಅಂಥ ಒಂದು ಟೀಮಲ್ಲಿ ನಾನು ಲಾಂಚ್ ಆಗ್ತೇನೆ ಅಂದರೆ ನಮ್ಮದು ಪುಣ್ಯ ಇದು. And thank you so much sir, ಎಲ್ಲರಿಗೂ, ನಮ್ಮ ಟೀಮ್ ಎಲ್ಲರಿಗೂ thank you so much.